ಈಗೇನು ನಾವು ಬಹುಶಃ ಏನು ಮುಡಾ ಹಗರಣ ನಡೀತಾ ಇದೆ ಮೈಸೂರಲ್ಲಿ, ಸಾರ್ವಜನಿಕರು ಕೇಳ್ಬೋದು. ಇದು ನಾನು ಮುಖ್ಯವಾಗಿ ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಯಾರಿದ್ದೀರಾ ಸಿದ್ದರಾಮಯ್ಯನವ್ರಿಗೆ ಒಂದು ನನ್ನ ನೇರ ಪ್ರಶ್ನೆ ಇದೆ. ಏನಕ್ಕೆ ಅಂದರೆ ಇಲ್ಲಿ ಈ ಹಗರಣದಲ್ಲಿ ತಮ್ಮ ಶ್ರೀಮತಿಯವರ ಹೆಸರಲ್ಲೇ ಕೆಲವು ಸೈಟ್ಗಳು ರಿಜಿಸ್ಟ್ರೇಷನ್ ಆಗಿರೋದ್ರಿಂದ ನಾನು ಕೇಳಲೇಬೇಕು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಏನಾಗಿದೆ ಹಗರಣ, ನಿಮ್ಮ ಹೆಸರು ಯಾಕೆ ಕೇಳಿ ಬಂದಿದೆ ಅಂತ ಬಂದಾಗ, ನೀವು ವಕೀಲರಾಗಿದ್ದಂಥವರು ಕಾನೂನು ಏನಿದೆ ಅಂತ ಬಹುಶಃ ನನಗಿಂತ ತಿಳಿದಿದ್ದೀರಾ. ನೀವು ವಕೀಲ ವೃತ್ತಿಯಲ್ಲಿದ್ದವರು ಕಾನೂನು ಸಂವಿ ಬಹುಶಃ ನಿಮ್ಮ ಕಡತಗಳನ್ನ ಏನೇ ತಿದ್ದುಪಡಿ ಕಾನೂನು ತಿದ್ದುಪಡಿಗಳು ಮಾಡಿಕೊಂಡ್ರು ನೀವು ಏನು ವಕೀಲ ವೃತ್ತಿಯಲ್ಲಿ ಏನು ನಮ್ಮ ಸಂವಿಧಾನವಾಗಿ ಕೆಲವು ಕಡತಗಳಿದೆ, ಆ ಕಡತಗಳು ನಿಯಮಗಳು ನಿಯಮಾವಳಿಗಳ ಬಗ್ಗೆ ನಾವು ತಾವು ಸಾರ್ವಜನಿಕರು ತಿಳಿಸ್ಬೇಕು. ನಾನು ಈ ಮುಖಾಂತರ ಏನು ಸಾರ್ವಜನಿಕರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನನ್ನ ಪ್ರಶ್ನೆ ಒಂದೇ, ತಾವು ಏನು ಭಾರತ ಸಂವಿಧಾನದ ರಚನೆ ಆಗಿರೋಂಥ ಒಂದು ಕಾಯ್ದೆ ಏನು Karnataka Urban Develop Authority Act nineteen eighty seven, ಏನಿದು ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರಿಗಳ ಅಧಿನಿಯಮ ಸಾವಿರದ ಒಂಬೈನೂರ ಎಂಬತ್ತ ಏಳು, ಏನು ಈ ನಿಯಮ ಹೇಳೋದು? ಸಾರ್ವಜನಿಕರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮ ಮರುವಿದ್ರು ತಾವು ಸ್ವಲ್ಪ ಕೇಳ್ಕೋಬೇಕು. ಏನು ನಿಯಮ ಹೇಳೋದು? ಯಾವುದೇ ಪ್ರಾಧಿಕಾರ, ಇದು ಪ್ರಾಧಿಕಾರಗಳ ಅಪ್ಪ, ಯಾವುದು ಮೈಸೂರು ಪ್ರಾಧಿಕಾರ ಇರಲಿ, ಮಂಗಳೂರು ಪ್ರಾಧಿಕಾರ, ಬೆಂಗಳೂರು ಪ್ರಾಧಿಕಾರ, ಯಾವುದೇ ಪ್ರಾಧಿಕಾರ ಇದ್ದರೂ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಇದೇ ಬೇಸು. ಈ ಬೇಸಲ್ಲೇ ಬಂದು ಯಾವುದೇ ಪ್ರಾಧಿಕಾರಗಳು ಸಾರ್ವಜನಿಕರ ಅಥವಾ ಯಾರದೇ ಒಂದು ಲ್ಯಾಂಡ್ ಅಕ್ವಿಸೇಷನ್, ಭೂ ಕಬಳಿಕೆ, ಭೂ ಸ್ವಾಧೀನ ಪಡ್ಕೋಬೇಕಾಗದಂಥದ್ದಲ್ಲಿ ಭೂ ಸ್ವಾಧೀನ ಮಾಡಿದಾಗಲೇ ಅವ್ರಿಗೆ ಏನು ರಿಟರ್ನ್ ಕೊಡಬೇಕು ಅನ್ನೋದು ಇದು ಕಾಯ್ದೆ. ಈ ಕಾಯ್ದೆ ಪ್ರಕಾರ ಇದೇ ಮೂಲ. ಇದು ಮೂಲ ಆದಮೇಲೆ ಉಪಮೂಲಗಳು ಏನು ಮಾಡ್ಕೊಂಡಿದ್ರ ನೀವು? Fifty fifty, twenty twenty, four twenty ವ್ಯವಹಾರಗಳು ಏನು ನಡೆದಿದೆ, ಫಿಫ್ಟಿ ಫಿಫ್ಟಿ ಇದು ಕಾಯ್ದೆ ಆಮೇಲೆ ತಿಳಿಸ್ಕೊಡ್ತೀನಿ. ಸಾರ್ವಜನಿಕ ತಿಳ್ಕೊಳ್ಳಿ, ಫಿಫ್ಟಿ ಫಿಫ್ಟಿ ಬೋಗಸ್ ಏನಿದೆ ಕಾನ್ಸೆಪ್ಟ್ ಆಮೇಲೆ ಹೇಳ್ಕೊಡ್ತೀನಿ, ಅಲ್ಲೇನಿದೆ ಆಗಿದೆ ಲೋಪದೋಷಗಳು ಅಂದ್ಬಿಟ್ಟು. ಸುಮಾರು ಒಂದು ಮೂವತ್ತು ಕಡತಗಳು, ಮೂವತ್ತು ಇಲಾ ಏನು ಇಲಾಖೆ ಟು ಇಲಾಖೆಗಳು ಕಡತಗಳನ್ನ ತಿದ್ದುಪಡಿ ಮಾಡಿಕೊಂಡು ಮಾಡಿದ್ದೀರಾ, ಏನೋ ಆಗಲಿ. ಬಟ್ ಇದ್ರ ಮೂಲ ಏನಿತ್ತು, ಸಂವಿಧಾನದ ಕಡತಗಳ ಮೂಲ ಎಲ್ಲದಕ್ಕೂ ಮೂಲ ಬಂದು ಇದು ಆ್ಯಕ್ಟು ಏನು ಕೂಡ ಆ್ಯಕ್ಟು ನೈನ್ಟೀನ್ ಏಯ್ಟಿ ಸೆವೆನ್ ಹೇಳುತ್ತೆ, ಯಾರಿಗೆ ಏನು ಭೂ ನಿವೇಶನ ಏನು ಕಬಳಿಕೆ ಆದ ಮೇಲೆ ಅವ್ರಿಗೆ ಏನು ರಿಟರ್ನ್ ಕೊಡಬೇಕು ಅಂತ ಬಂದಾಗ ತಾವು ತಮ್ಮ ಪತ್ನಿ ಹೆಸರಲ್ಲಿ ಏನು ಹೌದು ಇತ್ತು, ಏನೋ ಹೌದು ನಿಮ್ಮದೇ ಸ್ವಾಮಿ, ನಿಮ್ಮದೇ ರೈತರದ್ದು, ಏನೋ ನೀವು ರೈತರಾಗಿದ್ರಿ, ನಿಮಗೂ ಜಮೀನಿತ್ತು, ನಿಮ್ಮ ತಾಯಿಯವರು ಏನು ನಿಮ್ಮ ಹೆಂಡತಿಯವ್ರ ಹೆಸರಲ್ಲಿ ಯಾರೋ ಅವ್ರ ತಮ್ಮ ಕೊಟ್ಟಿದ್ದ ಬಂತು, ಅದ್ರ ಪ್ರಕಾರ ನೀವು ಏನು ಮೂಡಾಯಿಂದ ನಿಮಗೆ ಸೈಟ್ ಸಿಕ್ಕಿದೆ, ಏನು ಹದಿನಾಲ್ಕು ಸೈಟ್ ಏನೋ ಹದಿನೈದು ಸೈಟ್ ಸಿಕ್ಕಿದೆ ಅಂತ ಇದ್ರಲ್ಲ. ಬಟ್ ನಿಯಮಾವಳಿಗಳು ತಿಳಿಸೋದು ಕಾಯ್ದೆ ಒಳಗಡೆ ಇರೋದು ಬಂದು ಬಹುಶಃ ಪಾಯಿಂಟ್ ನಂಬರ್ ಆರಲ್ಲಿ ನೀಟಾಗಿ ಕೊಟ್ಟಿದ್ದಾರೆ. ಮೂರು ಎಕರೆ ಮೀರಿದ್ದು ಆದರೆ ಆದರೆ ನಾಲ್ಕು ಎಂಟು ನಾಲ್ಕು ಎಕರೆ ಒಳಗೆ ಇರೋಂಥದ್ದು. ಮೂರು ಎಕರೆಯಿಂದ ನಾಲ್ಕು ಎಕರೆ ಒಳಗಡೆ ಯಾರು ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಲ್ಯಾಂಡ್ನ ನಾವು ತೊಗೊಂಡಿದೆ, ಮೂಡ ತೊಗೊಂಡಿರುತ್ತೋ ಪ್ರಾಧಿಕಾರ ತೊಗೊಂಡಿರುತ್ತೋ ಅವ್ರಿಗೆ ಅಲ್ಲಿ ಕೊಡಬೇಕಾಗೋದು ಬಂದು ನಲವತ್ತು ಅರವತ್ತು ಎರಡು ನಿವೇಶನಗಳು ಮಾತ್ರ. ಸಾರ್ವಜನಿಕರು ತಿಳ್ಕೊಬೋದು. ಬಹುಶಃ ಸಿದ್ದರಾಮಯ್ಯನವರು ಒಂದು ಸ್ವಲ್ಪ ಹೋಗ್ಬೋದು, ಕಡತಗಳು ನೋಡಿಕೊಂಡು ಏನು ಕಾಯ್ದೆ ಇದೆ ಅಂತ ಕೇಳಿ. ಇಲ್ಲಿ ನಿಮಗೆ ಅಥವಾ ಸಿದ್ದರಾಮಯ್ಯನವ್ರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿಗಬೇಕಾಗಿದ್ದು ಎರಡೇ ಎರಡು ಸೈಟು ನಲವತ್ತು ಅರವತ್ತು ಕೊಡಬೇಕಾಗಿತ್ತು. ಅದನ್ನ ಎಲ್ಲಿ ಕೊಡಬೇಕಾಗಿತ್ತು ಅಂತ ಕೇಳಿ ಬಂದಾಗ ಅದು ನಿಯಮಾವಳಿ ಏನು ಹೇಳುತ್ತೆ, ಎಲ್ಲಿ ಇವರು ಏನು ಕೆಸರೆ ಅಂತ ಹೇಳ್ತಾ ಇದ್ದಾರೆ, ಕೆಸರೆಯಲ್ಲಿ ಬಂದಂಥ ಜಾಗದಲ್ಲಿ ಎರಡು ಸೈಟು ಕೊಡ್ಬೋದಿತ್ತು.
ಅದು ಕೊಡೋಕ್ಕಾಗಲ್ಲ ಅಂತ ಏನು ಮಾಡ್ಬೋದಿತ್ತು ಮೂಡಾದವರು? ಎಲ್ಲಿ ಕೊಡಬೇಕಾಗಿತ್ತು ಅಂದರೆ ಹೊಸ ಲೇಔಟ್ಗಳು ಏನು ಡೆವಲಪ್ ಆಗುತ್ತೆ ಮೈಸೂರಲ್ಲಿ ಅಲ್ಲಿ ಕೊಡಬೇಕು, ನಲವತ್ತು ಅರವತ್ತು ಎರಡು ಸೈಟು. ಇಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಮೈಸೂರು ಸಾರ್ವಜನಿಕರು ತಿಳ್ಕೊಳ್ಳಿ, ಯಾವುದೋ ಅಪ್ಪಾಕಿ ದಾಲ್ಮರ, J D S, B J P ನಿಂತಿದ್ರಲ್ಲ, ಈ ಮೂರು ರಾಜಕೀಯ ಪಕ್ಷಗಳು ನವರಂಗಿ ಆಟಗಳು ಹೇಳ್ತೀನಿ. ಕಳೆದ ಇಪ್ಪತ್ತು ವರ್ಷಗಳಿಂದ ಮೈಸೂರಿನಲ್ಲಿ ಯಾವುದೇ ಲೇಔಟ್ಗಳು ಆಗಿಲ್ಲ. ಆಗಿರೋದು ಒಂದೇ ಒಂದು ಆರ್ ಟಿ ನಗರ. ಮೂಡಾ ಪ್ರಾಧಿಕಾರದಿಂದ ಅಭಿವೃದ್ಧಿ ಪಡೆದಂಥ ಒಂದೇ ಒಂದು ಜಾಗ ಬಂದೇ ಆರ್ ಟಿ ನಗರ. ಈ ಆರ್ ಟಿ ನಗರದಲ್ಲಿ ಬಹುಶಃ ಏನು ಸಿದ್ದರಾಮಯ್ಯನವ್ರಿಗೆ ಅದು ಯಾವಾಗ ಕೊಡಬೇಕಾಗಿತ್ತು ಅದು ಬರ್ತದೆ. ತಿರ್ಗಾ ಮೂರನೇ ಪಾಯಿಂಟು ಯಾವಾಗ ಈ ಆರ್ ಟಿ ನಗರದಲ್ಲಿ ಕೊಡಬೇಕು ಅಂತಂದು ಬರೋದು ಏನು, ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿದಂಥ ಸಂಸ್ಥೆ ಮೂಡ, ಅವರೇನೋ ಒಂದು ಬಡವರಿಗೆ ಬಗ್ಗರಿಗೆ ಒಂದು ಸಹಾಯ ಆಗಲಿ, ಸಮಾಜದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಕಾಪಾಡಲಿ, ಸಮಾನತೆ ಬರಲಿ ಅಂದ್ಬಿಟ್ಟು ಒಂದು ಯಾರಿಗೆ ನಿವೇಶನ ಬೇಕಾಗಿದೆ ಸಿಗಲಿ ಅಂತ ಮಾಡಿದಂಥ ಮೂಡ ಅಲ್ಲಿ ಈಗ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಈಗಲೂವರೆಗೂ ಒಂದು ನಲವತ್ತರಿಂದ ಐವತ್ತು ಸಾವಿರ ಅಪ್ಲಿ ಆಸ್ಪಿರೆಂಟ್ ಇದ್ದಾರೆ, ಅಪ್ಲಿಕೇಶನ್ಗಳು ಹೋಗಿದೆ. ಅಲ್ಲೂ ಇಪ್ಪತ್ತು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಏನೋ ಡೈಮೆನ್ಷನ್ ಮೇಲೆ ನಲವತ್ತು ಅರವತ್ತು ನೂರಂಗೆ ಕಟ್ಟಿರೋಂಥ ನಲವತ್ತು ಸಾವಿರ ಅಪ್ಲಿಕೆಂಟ್ ಇದ್ದಾರೆ. ಈ ನಲವತ್ತು ಸಾವಿರ ಅಪ್ಲಿಕೆಂಟ್ಗೆ ಮತ್ತು ಈ ಕಾಯ್ದೆ ಒಳಗಡೆ ಯಾವುದೂ ಎಲ್ಲೂ ನೀವು ನಿಯಮಾವಳಿಯಲ್ಲಿ ಬರದೇ ಅಂಥವ್ರಿಗೆ ನಿಮ್ಗೆ ಹದಿನಾಲ್ಕು ಸೈಟು ಏನು ವಿಜಯನಗರ ಮೊದಲನೇ ಅಂತ, ಎರಡನೇ ಅಂತ, ಮೂರನೇ ಅಂತ, ನಾಲ್ಕನೇ ಅಂತ ಇವಾಗ ಡೆವಲಪ್ ಆಗ್ತಿದೆಯಾ ಇದು? ಇದು ಕಾಯ್ದೆ ನೀವೇನು ಫಿಫ್ಟಿ ಫಿಫ್ಟಿ ಟ್ವೆಂಟಿ ಟ್ವೆಂಟಿ ಮಾಡ್ಕೊಂಡಿರೋದು ಎರಡು ಸಾವಿರದ ಇಪ್ಪತ್ತಲ್ಲಿ ಇಪ್ಪತ್ತೆರಡರಲ್ಲಿ ಮಾಡ್ಕೊಂಡಿರೋದು. ಕರೋನಾ ಟೈಮಲ್ಲಿ ನೀವು ಮಾಡಿದಂಥ ಈ ಹಗರಣಗಳನ್ನ ನಾವು ಜನಸಾಮಾನ್ಯ ತೊಗೊಂಡೇ ಹೋಗ್ತೀವಿ. ಇದಕ್ಕೆ ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು. ಮತ್ತು ಮೂಡಾ ಬಿಡಿ, ಆ ದಿನೇಶ್ ಕುಮಾರ್ ಇರ್ಬೋದು, ಹಳಬ್ರು ಇನ್ನೊಬ್ರು ಯಾರಿದ್ರು ಎಲ್ಲ ಫೋರ್ ಟ್ವೆಂಟಿಗಳೇ ಇದ್ದವರು. ಆ ಫೋರ್ ಟ್ವೆಂಟಿಗಳನ್ನ ನೀವು ಸಸ್ಪೆಂಡ್ ಮಾಡಿದ್ದೀರಾ ಅಂತ ಹೇಳಿ ನಾನು ವರ್ಗಾವಣೆ ಮಾಡಿದ್ದೀನಿ ಅಂತೆಲ್ಲ ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಎಂಥ ನಮ್ಮ ನಾವು ಹೇಳಿಲ್ವೇ, ಮೈಸೂರಿನ ಒಬ್ಬ ಸ್ಥಳೀಯವಾಗಿ ಹೋಗಿದಂಥ ನೀವು ಕರ್ನಾಟಕ ಪ್ರದೇಶ ಪ್ರತಿನಿಧಿಸ್ಬೇಕಾದ್ರೆ ಈ ಎಂಥ ಅಧಿಕಾರಿಗಳನ್ನ ನೀವು ಸಸ್ಪೆಂಡ್ ಮಾಡಿ ಕ್ರಿಮಿನಲ್ ಕೇಸ್ ಹಾಕಿ ಅವ್ರ ಮೇಲೆ ಕಾನೂನು ಕ್ರಮ ಕೈ ತಗೊಳ್ಳಿ ಅಂದರೆ ಇವತ್ತು ಕಣ್ಣೊರ್ಸೋ ನಾಟಕ ಆಡ್ಕೊಂಡು ಇವತ್ತು ಅವ್ರನ್ನ ವರ್ಗಾವಣೆ ಮಾಡಿದ್ದೀರಾ. ನಾನು ಕೇಳೋದು ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸಾರ್ವಜನಿಕರಿಗೆ ಏನು ಹಾಕಿದ್ದೀರಾ ಅಪ್ಲಿಕೆಂಟ್ಗಳಿಗೆ, ಯಾವ ಯಾವ ಆಯಾಮದಲ್ಲಿ ನಿಮಗೆ ಜಾಗ ಸಿಕ್ಕಿದೆ? ಒಂದು ನಿಮಗೆ ಕಾಯ್ದೆ ಪ್ರಕಾರ ಸಿಗಬೇಕಾಗಿದೆ ಎರಡೇ ಸೈಟು, ಎಲ್ಲಿ ಕೆಸರಲ್ಲಿ ಕೊಡಬೇಕಾಯಿತು, ಅದ್ರ ಮೇಲೂ ಕೊಡಬೇಕಾಯಿತು ಹೊಸ ಲೇಔಟು. ಹೊಸ ಲೇಔಟ್ ಅಂತೂ ಡೆವಲಪೇ ಆಗಿಲ್ಲ ಯಾವುದೂ. ಅದ್ರ ಮಧ್ಯ ನಿಮಗೆ ಯಾರು ಇದ್ರ ಮಧ್ಯನೂ ಯಾರು ಸಿಗಬೇಕು ಫಲಾನುಭವಿಗಳು ಯಾರು ಅಂದರೆ ಈ ನಲ್ವತ್ತು ಸಾವಿರ ಅಪ್ಲಿಕೆಂಟ್ ಇದ್ರಲ್ಲ ಅವ್ರಿಗೆ ಸಿಗಬೇಕಾಯ್ತು ಸೈಟ್ಗಳು. ಯಾರಿಗೂ ಸಾರ್ವಜನಿಕರಿಗೆ ಏನು ಬೇಕು ಸೌಲಭ್ಯಗಳು ಸಿಗಬೇಕಾಯ್ತು, ಯಾವುದು ಸಿಗ್ತಾ ಇಲ್ಲ. ಸಾರ್ವಜನಿಕರು ಮುಂದಿನ ದಿನಗಳಲ್ಲಾದರೂ ನೀವು ನಿಮ್ಮ ಮುಂದೆನೇ ಏನೋ ಈ ಭ್ರಷ್ಟಾಚಾರಗಳು ಮಾಡ್ಕೊಂಡು ನಿಂತಿರೋಂಥ ರಾಜಕಾರಣಿಗಳು, ಮೂರು ಪಕ್ಷದ ರಾಜಕಾರಣಿಗಳು ಇನ್ವಾಲ್ವ್ ಆಗಿದ್ರೆ ಇದರಲ್ಲಿ ಇದರ ಮಾಹಿತಿನ ಬಹುಶಃ ನಾಳೆ ನಮ್ಮ ಪತ್ರಿಕಾ ಮಾಧ್ಯಮ ಇಟ್ಕೊಂಡಿದ್ವಿ. ಇವತ್ತೇನೋ ಪತ್ರಿಕಾ ಸಂಘದ ಎಲೆಕ್ಷನ್ ಏನೋ ವಿಚಾರವಾಗಿ ಸಭೆ ಇರೋದ್ರಿಂದ ನಾಳೆ ಸಿಕ್ಕಿದೆ. ನಾಳೆ ಮಾಧ್ಯಮಗಳಲ್ಲಿ ಇದಕ್ಕೆ ಬೇಕಾದಂಥ ಮೂಲ ದಾಖಲಾತಿಗಳು ಏನೇನಿದೆ ಎಲ್ಲವನ್ನು ನಾವು ಏನು ಸಂವಿಧಾನಿಕ ಕಡತಗಳೇನಿದೆ, ಯಾವ ಆ್ಯಕ್ಟ್ ಪ್ರಕಾರ ನಿಮ್ಗೆ ಸಿಗಬೇಕಾಯಿತು, ಯಾವುದು ಸಿಕ್ಕಿಲ್ಲ, ಎಲ್ಲ ಕಾನೂನು ಬಾಹಿರ ಚಟುವಟಿಕೆಗಳಾಗಿ ಎಲ್ಲ ಸೈಟ್ಗಳು ಹಂಚಿಕೆ ಆಗಿದೆ. ಇದ್ರ ಜೊತೆಗೆ ಇನ್ನೊಂದು ಹೇಳದೆ, ಯಾರೋ ಪಾಪ ಫೋನ್ ಮಾಡಿದ್ರು, ಈ ಏನೋ ಯಾರು ಇವ್ರು ಶ್ರೀವಾರಿ ನಾಗರಾಜು ರೋಡಲ್ಲಿ ಹೋಗೋ ದಾಸೆಯನ್ನು ದಾಸೆ ಇರೋದೆಲ್ಲ ನೀವು ವಿಡಿಯೋ ಹಾಕ್ತೀರಾ ಮಾಧ್ಯಮದವ್ರು ಅಂದಿಲ್ಲ. ನಾನು ಒಬ್ಬ ಭಾರತದ ಸಂವಿಧಾನದ ಪ್ರಜೆ, ನಾನು ನನಗೆ ಜನಸಾಮಾನ್ಯರು ಜನ ಪಕ್ಷ ಅಂತ ಬಿಟ್ಟರು ಒಬ್ಬ ಜನಸಾಮಾನ್ಯನಾಗಿ ನನ್ನ ಧ್ವನಿ ಏನಿದೆ ಕೇಳಬೇಕಾಗಿದೆ. ನಮಗೆ ಮಾಧ್ಯಮದವರು ದಯವಿಟ್ಟು ಇದನ್ನು ಕವರ್ ಮಾಡಬೇಕು. ಕವರ್ ಮಾಡಿ ಸರ್. ಇದು ಇದು ಬಂದು ಪೋಸ್ಟು ನಿಮ್ಮ ಲೈವ್ ಮಾಡ್ಕೊಳ್ಳಿ, ಒರಿಜಿನಲ್ ಪೋಸ್ಟ್ ಬೇಕಾದ್ರೆ ಹಿಂದೆ ಮುಂದೆ ನೋಡ್ಕೊಂಡು ಕವರ್ ಮಾಡ್ಕೊಳ್ಳಿ. ನನಗೆ ನಾವ್ಯಾವುದೋ ಇದು ನಿನ್ನೆ ಏನು ಒಂದು ಸ್ಟೇಟ್ಮೆಂಟ್ ಬಹುಶಃ ವೈರಲ್ ಆಗ್ತಾ ಇದೆ, ಯಾವ್ಯಾವ ಅಧಿ ರಾಜಕಾರಣಿಗಳಿಗೆ ಅಧಿಕಾರಿಗಳು ಸೈಟ್ ಏನು ಹೋಗಿದೆ ಅಂತಂದಾಗ ಹೋಗಿದೆ ಅಂತ ನಾನು ಇನ್ನೊಂದು ಹೇಳೋಕ್ಕಿಂತ ಮುಂಚೆ ಅದು ಕ್ಲಾರಿಫೈ ಮಾಡ್ತೀನಿ. ಏನು ನಾನು ಹೇಳ್ದೆ ನಿನ್ನೆ, ಬಹುಶಃ ಯಾರು ನಮ್ಮ ಹರೀಶ್ ಗೌಡ್ರು, ಮರಿತಿಬ್ಬೇಗೌಡರು, ಶಾಸಕರಾದಂಥ ಯಾರು ನಾಗೇಂದ್ರ, ಅದು ಜಿಲ್ಲಾಧಿಕಾರಿಗಳಿದ್ದಾರೆ, ರಾಜೀವ್ ಇದ್ದಾರೆ, ಏನು ಅಷ್ಟು ಲಿಸ್ಟ್ ಹೇಳಿದೆ ನಾನು ಆಯ್ತೆ. ಇವ್ರಿಗೆಲ್ಲ ಬಂದು ಏನು ನೇರವಾಗಿ ಸೈಟ್ ಹೋಗಿಲ್ಲ ಇದು. ಇವರ ಯಾರು ರಾಜಕಾರಣಿಗಳ ಪುಡಾರಿಗಳಿದ್ದಾರೆ, ಚೇಳಗಳಿದ್ದಾರೆ, ಹಿಂದೆ ನಿಂತ್ಕೊಂಡು ಜೈಕಾರಣ ಹೂನಾರ ಹಾಕೊಂಡು ನಿಂತಿದ್ದೀರಲ್ಲ ಅಂಥ ಪುಡಾರಿಗಳು ಜೈಕಾರ ಹಾಕೋರು ಹೋಗಿದ ಹೊರತು ಅವ್ರ ಹೆಸರಲ್ಲಿ ಏನು ಭ್ರಷ್ಟಾಚಾರ ಮಾಡ್ಬೇಕಾದ್ರೆ ನೀವೇನು ಹಾಲು ಕುಡಿಯೋ ಮಕ್ಕಳಲ್ಲ, ನಿಮಗೂ ಗೊತ್ತು ಲೂಪ್ ಹೋಲ್ಸ್ಕೊಂಡು ಇಟ್ಕೊಂಡು ಸಿಸ್ಟಮ್ ಒಳಗಡೆ ಏನೇನು ಮಾಡೋದು ಅವ್ಯಾರ ಅಂದ್ಬಿಟ್ಟು ನಿಮ್ಮ ಹೆಸರಲ್ಲಿ ಏನಾಗಿಲ್ಲ, ನಾನು ಒಪ್ಕೋತೀನಿ. ನಿಮ್ಮ ಹೆಸರುಗಳಲ್ಲಿ ಏನು ರಿಜಿಸ್ಟ್ರೇಷನ್ ಆಗಿಲ್ಲ. ಯಾರು ಸಿದ್ದರಾಮಯ್ಯನವ್ರ ಶ್ರೀಮತಿ ಒಂದು ಒಬ್ರು ಬಿಟ್ಟರೆ ಇನ್ನು ಬೋಗಸ್ ಸೈಟ್ಗಳು ಏನು ಐದು ಸಾವಿರ ಸೈಟ್ಗಳು ಏನು ಹೋಗಿದೆ, ಇದೆಲ್ಲ ಬಂದು ಇವರ ಪಟಾಲಂಗಳಿದೆಯಲ್ಲ ಚೇಳಗಳು ಅವರ ಹೆಸರುಗಳಲ್ಲಿ ರಿಜಿಸ್ಟರ್ ಆಗಿದೆ. ಕಾನೂನು ಒಂದು ಹೇಳಿದ್ರೆ ಇವರೇನೋ ಬಹುಶಃ ಎಲ್ಲ ತೋರಿಸ್, ನಾವು ಕೆಲವೊಂದು ಡಾಕ್ಯುಮೆಂಟ್ ಸೂಕ್ಷ್ಮ ಗಮನಿಸ್ತೋ ಹೈಕೋರ್ಟ್ ಪಿಟಿಷನ್ಗೆ ಹೋಗ್ತಾರೆ. ಹೈಕೋರ್ಟಲ್ಲಿ ಏನೋ ಜಿ ಪಿ ಎ ಹೋಲ್ಡ್ರ್ ಒಬ್ಬರಾದರೆ ಆ ಜಿ ಪಿ ಎ ಹೋಲ್ಡ್ರಿಗೆ ಹೋಗ್ಬೇಕಾ, ಏನೋ ಜಿ ಪಿ ಎ ಹಾಕದಂಥ ಏನೋ ಅಪ್ಲಿಕೆಂಟ್ ಏನಿದ್ರು ಸೈಟು ಯಾರೋ ನಾನು ರೈತ ಆಗಿದ್ದೆ, ರೈತರಾಗಿದ್ದೆ, ರೈತ ನನ್ನ ಜಾಗ ಹಿಂಗೆ ಬೇಕು ಅಂದ್ಬಿಟ್ಟು ಮೂಡಾಗ ಏನು ಅಪ್ಲಿಕೇಶನ್ ಕೊಟ್ಟಿದ್ದೀರಾ, ಅಲ್ಲಿ ನಾನು ಕೇಳಬೇಕು ಸೂಕ್ಷ್ಮವಾಗಿ. ಅಧಿಕಾರಿ ಏನು ಮೂಡ ಹಗರಣ ಸಿಂಪಲ್ ಟ್ಯಾಕ್ಟಿಕ್ಸಲ್ಲಿ ಮಾಡೋದು. ಇಲ್ಲಿ ನಾನು ನನ್ನ ಭೂಮಿ ಹೊಟ್ಟೋಗಿದೆ ಅಂದ್ಬಿಟ್ಟು ನಾನು ಒಂದು ಏನು ಅಪ್ಲಿಕೇಶನ್ ಕೊಡ್ತೀನಿ ಮೂಡಾಗೆ, ಒಂದು ತಿಂಗಳ ಕಾಲ ಎರಡು ತಿಂಗಳ ಕಾಲ ಸುಮ್ಮನೆ ಇದ್ದು ಅದನ್ನೇ ಅಪ್ಲಿಕೇಶನ್ ಇಟ್ಕೊಂಡು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹೋಗ್ತೀನಿ. ಅಲ್ಲಿ ಪಿಟಿಷನ್ಗೆ ಹೋದಾಗ ಜಿ ಪಿ ಹೋಲ್ಡ್ರು ಬಂದು ಯಾರು ಎಕ್ಸ್ ವೈ ಝೆಡ್ ಇವ್ರು ಚೇಳಗಳು ಬರ್ತಾರಲ್ಲಿ ಹೆಸರುಗಳು, ಈ ಚೇಳಗಳು ಬಂದು ಅಲ್ಲಿಂದ ಡೈರೆಕ್ಷನ್ ಬರ್ತದೆ ಸುಪ್ರೀಂ ಕೋರ್ಟ್ ಏನೋ ಹೈಕೋರ್ಟಿಂದ, ಇವ್ರಿಗೆ ಕೊಡಿ ಏನು ಕೊಡಬೇಕಾಗಿತ್ತು ನೀವು, ಇದು ಕಾನೂನುಬದ್ಧವಾಗಿದೆ ಅಂದ್ಬಿಟ್ಟು ಅಲ್ಲೂ ಎಲ್ಲ ಡೀಲಿಂಗ್ಸ್ಗಳು. ಅಲ್ಲಿಂದ ಬಂದ ಮೇಲೆ ಮೂಡಾದವರು ಯಾರು ಮೂಲ ವಾಸ್ತು ಏನೋ ಆಸ್ತಿದಾರರಿದ್ರು, ಶಿವಮ್ಮನೋ ನಂಜಮ್ಮನೋ ಗಮ್ಮಪ್ಪನೋ ಶರೀಫೋ ಉಲ್ಲಾನೋ ಯಾರೋ ಇದ್ರು, ಅವ್ರಿಗೆ ಹೋಗ್ಬೇಕಾಗಿದ್ದಂಥ ಯಾರು ಫಲಾನುಭವಿಗಳಿದ್ರು ಇದ್ರೆ ಇಲ್ಲ ಅವರು ಇಲ್ಲ ಅದು ಬೋಗಸೆ ಇದ್ರೆ ಅವ್ರಿಗೆ ಹೋಗ್ಬೇಕಾಗಿದ್ದಿದ್ದು ಸೈಟ್ಗಳು ಬಂದು ಜಿ ಪಿ ಎ ಹೋಲ್ಡ್ರು ಯಾರ್ಯಾರು ಸಿಗ್ನೇಚರ್ ಮಾಡ್ಕೊಂಡಿದ್ರಲ್ಲ ಮಾಡಿದ್ರಲ್ಲ ಓಟು ಕೊಟ್ಟಿದ್ರಲ್ಲ ಇವರೇ, ಆ ಜಿ ಪಿ ಎ ಹೋಲ್ಡ್ರುಗಳಿಗೆ ಸೈಟ್ಗಳಾಗಿದೆ. ಆ ಜಿ ಪಿ ಎ ಹೋಲ್ಡ್ರುಗಳು ಯಾರು ಅಂತ ನೋಡಕ್ ಹೋದ್ರೆ ಅದೇ ಬ್ರಹ್ಮಾಂಡ ಅಲ್ಲೇ ಇರೋದು. ಎಷ್ಟು ಜನ ಹೆಸರು ಬೇಕ್ರಿ ನಿಮ್ಮ ಚೇಳಗಳ್ದು, ಎಷ್ಟು ಜನ ಹೆಸರುಗಳು ಯಾರ್ಯಾರು ಬೇಕು, ಯಾವ ಪಕ್ಷದ ಬೇಕು ಹೇಳಿ, ಅದನ್ನೇ ನಾವು ದಾಖಲಾತಿ ಮಾಡ್ತಾ ಇದ್ದೀವಿ. ಒಪ್ಕೋತೀವಿ, ಯಾವುದು ನಿಮ್ಮ ಹೆಸರುಗಳಲ್ಲಿ ಯಾವುದು ಇಲ್ಲ, ಆಯಿತು ಒಪ್ಕೊಂಡು ಏನು ನಾವೇನು ಹೇಳಬೇಕು ಅಂತ ನಮಗೇನು ಇಲ್ಲೇನು ಬಂದಿತ್ತು ಒಂದು ಪೋಸ್ಟಲ್ಲಿ ಅದ್ರ ಮೇಲೆ ನಾವು ಕೂತ್ಕೊಂಡು ಚರ್ಚೆ ಮಾಡಾದ್ಮೇಲೆ ನಾವು ನೋಡಿದ್ದು ನಿಮ್ಮ ಹೆಸರುಗಳಲ್ಲಿ ಏನೂ ಇಲ್ಲ, ನಿಮ್ಮ ಚೇಳಗಳ ಹೆಸರುಗಳು ಮಾಡ್ಕೊಂಡಿದ್ದೀರಲ್ಲ, ಇದು ಸಾರ್ವಜನಿಕರು ಕೇಳಬಾರ್ದಾ, ತಿಳಿಸ್ಬೇಕು, ತಿಳ್ಕೊಬೇಕು. ಏನು ಫಿಫ್ಟಿ ಫಿಫ್ಟಿ ಅನುಪಾತ ನಿಮ್ಮ ಟೋಪಿ ಸ್ಕೀಮ್ಗಳು. ನಾನು ಈಗಲೇ ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ ಮಾನ್ಯ ಸಿದ್ದರಾಮಯ್ಯ ಮೂಡ ಅಧ್ಯಕ್ಷ ಯಾರಿದ್ದಾರೆ ಮರಿತಿಬ್ಬೇಗೌಡ್ರು ಏನೇನೋ ಒಂದಷ್ಟು ಜನ ಕೊರೋನಾ ಟೈಮಲ್ಲಿ ಲೂಟಿ ಕೂತ್ಕೊಂಡು ನೀವು ಫಿಫ್ಟಿ ಫಿಫ್ಟಿ ಏನು ನೀವು ಸ್ಕೀಮ್ನ ಅನುಮೋದನೆ ಮಾಡ್ಕೋತಿರಲ್ಲ, ನೀವು ಅನುಮೋದನೆನೇ ಆಗಿಲ್ಲ, ಅದು ಆನ್ ರೆಕಾರ್ಡ್ ಡೇಟಾ ಇದೆ, ಅನುಮೋದನೆನೇ ಆಗಿಲ್ಲ. ಅನುಮೋದನೆ ಆಗಿದೆ ಅಂತ ಆದ್ರೆ ಆಗಿಲ್ಲ ಅಂತ ನನ್ನ ಹತ್ರ ಡಾಕ್ಯುಮೆಂಟ್ ಇದೆ, ನಾನು ಅದನ್ನು ನಾಳೆ ಪ್ರೆಸ್ ಕ್ಲಬ್ಬಲ್ಲಿ ನಮ್ಮ ರಾಜ್ಯ ಸಮಿತಿಯೆಲ್ಲ ಕೂತ್ಕೊಂಡು ಅವರು ರಿಲೀಸ್ ಮಾಡ್ತಾರೆ. ನೀವು ಆಗಿದೆ ಅನ್ನೋದೇ ಆದರೆ, ಇದು ಅನುಮೋದನೆ ಆಗಿದೆ, ಫಿಫ್ಟಿ ಫಿಫ್ಟಿ ನಾವು ಮಾಡ್ಕೊಂಡಿದ್ದೀವಿ ಅನ್ನೋದೇ ಆದರೆ ತಾವು ದಯವಿಟ್ಟು ದಾಖಲಾತಿನ ಸಾರ್ವಜನಿಕವಾಗಿ ತಿಳಿಸ್ಬೇಕು ಅಂತ ಕೇಳ್ತಾ ನಾನು ಇಷ್ಟಪಡ್ತಾ ಇದ್ದೀನಿ.
ಸರ್, ರಾಜೀವ್ ಅವ್ರ ಕಡೆ.
ಅವ್ರಿಗೆ ಎಷ್ಟು ಸೈಟ್ ಹೋಗಿರ್ಬೋದು?
ಸರ್, ರಾಜೀವ್ ಅವ್ರ ಸೈಟ್ಗೆ ಇಲ್ಲಿ ಬಂದಂಥ ಮಾಹಿತಿ ಪ್ರಕಾರ, ಇದು ನಾನು ಈಗಾಗಲೇ ಝೂಮ್ ಮಾಡಿ ನೋಡಿದ್ದೀರಾ, ಇದು ಒಂದು unknown person R T applicant ಅಂತಂದರು, ಯಾರೋ ಫೋನ್ ಮಾಡಿದ್ರು ಅಷ್ಟೇ. ಆಮೇಲೆ ಪೋಸ್ಟ್ ಬಂತ ಸರ್ ನನಗೆ ಹಿಂಗಿದೆ, ನಮಗೆ ಧ್ವನಿ ಇಲ್ಲ, ನೀವು ಕೆ ಆರ್ ಎಸ್ ಪಕ್ಷದವ್ರು ಇವತ್ತೇನು ನೀವು ಧ್ವನಿ ಎತ್ತುತ್ತಾ ಇರೋ ಕರ್ನಾಟಕದಲ್ಲಿ ನಿಮ್ಮಂಥವ್ರು ಬೇಕು, ದಯವಿಟ್ಟು ನೀವೆಲ್ಲ ನೀವು ಮಾತಾಡಬೇಕು, ಇದು ಸಾಮಾಜಿಕವಾಗಿ ಒಂದು ಕಳಕಳಿ ಅಂತಾರೆ ಪಕ್ಷ ನಿಮ್ಮದು, ನಿಮ್ಮನ್ನು ಮೆಚ್ಚಿದ್ದೀವಿ, ಇದ್ರ ಬಗ್ಗೆ ಧ್ವನಿ ಎತ್ತಿ ಅಂತ ಬಂದಾಗ ಮಾಡಿರೋದು. ಬೇಕಾದ್ರೆ ನೋಡ್ಕೊಳ್ಳಿ, ಇದು ಪೋಸ್ಟಲ್ಲು ಬಹುಶಃ ಝೂಮ್ ಮಾಡಿದ್ದೀರಾ ಅನ್ಕೋತೀನಿ. ಇದು ಪೋಸ್ಟಲ್ಲಿ ಬಂದು ಇಲ್ಲೇ ಕೊಡ್ತಾರೆ, ಯಾರ್ಯಾರಿಗೆ ಸೈಟ್ ಹೋಗಿದೆ ಅಂತ, ಅವ್ರ ಚೇಳಗಳು ಹೋಗಿದೆ ಅಂತ ಹೇಳ್ತಾ ಇರೋದು ಅವರು. ಅವ್ರೇನು ಅವ್ರು ತೊಗೊಂಡಿದ್ದಾರೆ ಅಂತ ಎಲ್ಲೂ ಬಂದಿಲ್ಲ, ಅವ್ರ ಚೇಳಗಳು ಯಾರ್ಯಾರಿಗೆ ಹೋಗಿದೆ ಅಂತ ಇನ್ನೂ ಒಂದ್ಸರಿ ಹೇಳ್ತೀನಿ. ಇಲ್ಲಿ ಬಂದು ಹದಿನೈದು ಸೈಟ್ಗಳು ಆಲ್ರೆಡಿ ಶ್ರೀಮತಿ ಯಾರು ಸಿದ್ದರಾಮಯ್ಯನವರ ಪತ್ನಿ ಹೆಸರಲ್ಲಿ ಹೋಗಿದೆ. ಜಿಲ್ಲಾಧಿಕಾರಿಗಳು ಕೆ ವಿ ರಾಜೇಂದ್ರ ಅವರು, ಅರ್ಥ ಮಾಡ್ಕೊಳ್ಳಿ, ಅವ್ರಿಗೊಂದು ಹತ್ತು ಸೈಟ್ ಹೋಗಿದೆ. ಅವ್ರಿಗೆ ಹೋಗಿದೆ ಅಂದರೆ ಅರ್ಥ ಅವ್ರ ಹೆಸರು ಆಗಿ ಮತ್ತೆ ಹೇಳ್ತಾನೆ, ಅದೇ ಕ್ಲಾರಿಫಿಕೇಶನ್ ಕೊಡ್ತಾ ಇರೋದು. ನಿಮ್ಮ ಸಂಬಂಧಿಗಳಿಗೆ, ನಿಮ್ಮ ಪಟಾಲಂಗಳಿಗೆ, ನಿಮ್ಮ ಹಿಂಬಂದಿ ಯಾರು ನಿಂತಿಲ್ಲ ಬೆಂಬಲಿಗರಿಗೆ ಹೋಗಿರೋದು ಇವೆಲ್ಲ. ಅದು ರಾಜಕಾರಣಿ ಇರಲಿ, ಅಧಿಕಾರಿ ಇರಲಿ, ಯಾರು ಡೈರೆಕ್ಟಾಗಿ ಇನ್ವಾಲ್ವ್ ಆಗಿಲ್ಲ. ಇನ್ವಾಲ್ವ್ ಅಂದರೆ ಅವ್ರ ಹೆಸರು ಮಾಡ್ಕೋಬೇಕಾಯ್ತು. ನೆಕ್ಸ್ಟ್ ಕಿಕ್ ಬ್ಯಾಕು, ಗಿಫ್ಟ್ ಸ್ಕೀಮ್ಗಳೆಲ್ಲ ನಡೆದಿದೆ. ಅದನ್ನೇನಿದೆ ನಾವು ಪತ್ರಕರ್ತರು ನಾನು ಭವನದಲ್ಲಿ ಕೂತ್ಕೊಂಡು ನಾವು ಮಾತಾಡ್ತೀವಿ ಆನ್ ಡಾಕ್ಯುಮೆಂಟು. ಇಲ್ಲಿ ಹೇಳ್ತಾ ಇರೋದು ಜಿಲ್ಲಾಧಿಕಾರಿಗಳಿಗೆ ಹತ್ತು ನಿವೇಶನ, ಜಿ ಟಿ ದೇವೇಗೌಡ ಮತ್ತು ಅವರ ಮಗ ಹರೀಶ್ ಗೌಡ ಅವರು ಎಮ್ ಎಲ್ ಎ ನೂರ ಹತ್ತು ನಿವೇಶನ, ಮರಿತಿಬ್ಬೇಗೌಡ ಮಾಜಿ ಎಮ್ ಎಲ್ ಸಿ ಐವತ್ತೆಂಟು ನಿವೇಶನಗಳು, ನಾಗೇಂದ್ರ ಅವರು ಮಾಜಿ ಎಮ್ ಎಲ್ ಎ ನಲವತ್ತೊಂದು ನಿವೇಶನಗಳು, ಮಂಜೇಗೌಡ ಎಮ್ ಎಲ್ ಸಿ ನೂರ ನಾಲ್ಕು ನಿವೇಶನಗಳು, ಎಸ್ ಟಿ ಸೋಮಶೇಖರ್ ಮಾಜಿ ಸಚಿವರು ಐವತ್ತು ನಿವೇಶನಗಳು, ಎಚ್ ವಿ ರಾಜೀವ್ ಮಾಜಿ ಮೂಡಾ ಅಧ್ಯಕ್ಷರು, ಪಲ್ಟಿ ಗಿರಾಕಿ ಅಂತ ಹೇಳ್ತೀವಿ ನಾವು. ಯಾಕೆ ಪಲ್ಟಿ ಗಿರಾಕಿ ಅಂದರೆ ಕಳೆದ ಬಾರಿ ಇವರು ಏನು ನಾನು ಹಿಂದುತ್ವ, ನಾನು ಬಿ ಜೆ ಪಿಯ ಮುಖಂಡ ಗಿಖಂಡ ಅಂದ್ಕೊಂಡು ಸುಮಾರು ನಡೆದವರು ಈಗ ಬಂದಿದ್ದಾನೆ, ಪಲ್ಟಿ ಹೊಡೆದ್ಬಿಟ್ಟು ಕಾಂಗ್ರೆಸ್ಸಲ್ಲಿದ್ದಾರೆ. ಯಾಕೆ ಕಾಂಗ್ರೆಸ್ಗೆ ಹೋದ್ರು? ಇದೇ ಡೀಲಿಂಗ್ಗಳು ಇರೋದು. ಆಯ್ತು, ಇಲ್ಲಿಗೆ ಬಹುಶಃ ನೆಕ್ಸ್ಟ್ ಸಿ ಹಾಕೊಂಡ್ರೆ ಇನ್ನೆಲ್ಲ ನಮಗೆ ತಲೆಗೆ ಬರುತ್ತೆ ಅಂದ್ಬಿಟ್ಟು ಎಲ್ಲ ಪಲ್ಟಿ ಹೊಡೆದಿದ್ದಾರೆ. ಇರಲಿ, ಅವ್ರ ವೈಯಕ್ತಿಕ ರಾಜಕೀಯವಾಗಿ ಅವ್ರು ಏನಾದ್ರು ಮಾಡಲಿ ಸರ್, ಅವ್ರ ವೈಯಕ್ತಿಕ. ಬಟ್ ಇಲ್ಲಿ ಬಂದಿರೋ ಇನ್ಫಾರ್ಮೇಷನ್ ಬಂದು ರಾಜೀವ್ ಮೂಡಾ ಅಧ್ಯಕ್ಷರು ಅರವತ್ತೈದು ನಿವೇಶನಗಳಿದೆ. ಇದಾದಮೇಲೆ ಯಶಸ್ವಿನಿ ಸೋಮಶೇಖರ್ ಮಾಜಿ ಮೂಡಾ ಅಧ್ಯಕ್ಷರು ಅರವತ್ತೆಂಟು ನಿವೇಶನ, ಹಾಲಿ ಭೈರತಿ ಸುರೇಶ್ ಯಾರಿದ್ದಾರೆ ಹಾಲಿ ಸಚಿವರಿದ್ದಾರೆ, ನಗರಾಭಿವೃದ್ಧಿ ಸಚಿವರು ಯಾರಿದ್ದಾರೆ ಅರವತ್ತೊಂಬತ್ತು ನಿವೇಶನಗಳು, ಹರೀಶ್ ಗೌಡರು ಹಾಲಿ ಮಾಜಿ ಏನೋ ಹಾಲಿ ಚಾಮರಾಜ ಶಾಸಕರು ಇಪ್ಪತ್ತೆಂಟು ನಿವೇಶನಗಳು. ಅವರು ಓ ಅವರು ಅವ್ರದ್ದು ಅಂತ ಏನು ಹೇಳ್ತಾ ಇದ್ದೀನಿ, ಅವರ ಪಟಾಲಂಗಳಿಗೆ ಹೋಗಿದೆ. ಯಾರು ಅವ್ರ ಬೆಂಬಲಿಗರು ಯಾರಿದಾರಲ್ಲ, ಇದು ಹೋಗಿ ನೆಕ್ಸ್ಟು ಕಿಕ್ ಬ್ಯಾಕ್ ಟೈಪಲ್ಲಿ ಏನೇನೋ ಮಾಡಿರ್ತಾರೆ. ಇದನ್ನೇ ನಾನು ಕೇಳ್ತಾ ಇರೋದು, ಬನ್ನಿ ಚರ್ಚೆ ಮಾಡೋಣ. ಚರ್ಚೆಗೆ ಇಟ್ಕೊಂಡು ಬಹುಶಃ ನಾನು ಕೊಟ್ಟಿರೋಂಥ ಮಾಹಿತಿಗಳಲ್ಲಿ ನಾನು ಒಂದು ಅಟ್ಲೀಸ್ಟ್ ಒಂದು ಹತ್ತಾರು ನಿಲ್ಲಿಸ್ಬೋದು. ಯಾರ್ಯಾರು ಹೋಗಿದೆ, ಇವರು ಯಾರು ಮೂರು ಪಕ್ಷದವ್ರು ಒಬ್ಬರು ಕ್ಯಾಂಡಿಡೇಟ್ ಕೊಡ್ತೀನಿ, ಇವ್ರು ಹೆಂಗೆ ಲಿಂಕ್, ಇವರು ಹೆಂಗೆ ಹೆಂಗೆ ಲಿಂಕ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಈ ಮೂಲಕ ಸಿದ್ದರಾಮಯ್ಯನವ್ರು ಕೇಳೋದು ಮಾಧ್ಯಮದವ್ರ ಮೂಲಕ ಒಂದು ಕೆಲಸ ಮಾಡೋಣ ಸರ್. ಏನು ಎರಡು ಸಾವಿರದ ಇಪ್ಪತ್ತರಲ್ಲಿ ನೀವೇನು ಇಪ್ಪತ್ತೆರಡರಲ್ಲಿ ಏನು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಚ ಸೈಟು ಹಂಚಿಕೆಗಳಾಗಿದೆ, ಎಲ್ಲನೂ ವಾಪಸ್ ತಗೊಳ್ಳಿ. ಮೂಡಾ ಪ್ರಾಧಿಕಾರಕ್ಕೆ ಇದು ಅಕ್ರಮ ಏನಾಗಿದೆ ನೀವು ತನಿಖೆ ಮಾಡಿ, ಸಿ ಬಿ ಐ ಇವೆಲ್ಲ ಹೇಳಿಲ್ಲ ಕಣ್ಣೊರ್ಸೋ ನಾಟಕಗಳು ಆಡಬಿಟ್ಬಿಟ್ಟು ಅದು ಕೇಂದ್ರ ಸರ್ಕಾರ ಅಲ್ಲ ರಾಜ್ಯ ಸರ್ಕಾರ ಆಗಲಿ, ದಯವಿಟ್ಟು ಇದನ್ನು ನೀವು ಏನೋ ಏನು ಆರ್ಡರ್ ಪಾಸ್ ಆಗಿದೆ ಇಷ್ಟು ನಿವೇಶನಗಳಿಗೆ ಆರ್ಡ್ರನ್ನ ಕ್ಯಾನ್ಸಲ್ ಮಾಡಿ, ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿ, ಮೂಡಾ ಸುಪರ್ದಿ ತಗೊಳ್ಳಿ, ಆಮೇಲೆ ಯಾರು ಫಲಾನುಭವಿಗಳಿದ್ದಾರೆ ನೋಡಿಕೊಂಡು ಕೂತ್ಕೊಂಡು ಮಾಡಿ ಅಂತ ನನ್ನ ಮನವಿ. ಇದೇನು ಕಾನೂನು ಹೋರಾಟ ಅಂತಂದರೆ ಏನು ಯೂಸ್ ಇಲ್ಲ, ವಾಪಸ್ ತಗೊಳ್ಳಿ ಅಂತ ನಾನು ಈ ಮನವಿ ಮಾಡ್ತಾಯಿದ್ದೀನಿ.
ಸರ್, ಅವ್ರ ಕಡೆಯವರು ಅಂದರೆ ಅವರ ಸಂಬಂಧಿಕರ ಅಥವಾ ಬೆಂ
ಬೆಂಬಲಿಗರು ಬೆಂಬಲಿಗರು ಅಷ್ಟು ಜನ ಇದ್ದಾರೆ, ಸಂಬಂಧಿಗಳಿದ್ದಾರೆ, ಆಯ್ತು, ಎಲ್ಲರೂ ಇದ್ದಾರೆ.
ಸರ್, ಉದಾಹರಣೆಗೆ ಒಂದಿಬ್ಬರು
ಅದು ನಾವು ನಾಳೆ ಮಾಧ್ಯಮದಲ್ಲಿ ಕೂತ್ಕೋತೀವಿ ಸರ್. ಅಲ್ಲಿ ಕೂತ್ಕೊಂಡಾಗಲ್ಲ ತಮಗೇನು ಮಾಹಿತಿ ಇದೆ ನಾವು ಅಲ್ಲಿ ಕೊಡ್ತಾ ಇದೀವಿ. ನಾವು ಅಲ್ಲಿ ಅಟ್ಲೀಸ್ಟ್ ಒಂದು ಮೂರು ಪಾರ್ಟಿದು ಒಂದೊಂದಾದರೂ ಬರ್ತದೆ. ಇವ್ರು ಹೆಂಗೆ ಕನೆಕ್ಟ್ ಆಗ್ತಾರೆ ಇವರು, ಅದೇ ಅದಕ್ಕೋಸ್ಕರ ನಾವು ಕರೆದಿರೋದು ಮಾಧ್ಯಮಗೋಷ್ಠಿ ಏನಿದೆ. ಈ ಮೂರು ಪಾರ್ಟಿಯವರು ಒಬ್ಬೊಬ್ಬರಾದ್ರೂ ಹೆಂಗೆ ಹೆಂಗೆ ಕನೆಕ್ಟ್ ಇದ್ದಾರೆ, ಇಂಟರ್ನೆಟ್ ಕನೆಕ್ಟ್ ಇದ್ದಾರೆ. ಈಗ ಯಾರೋ ಕೆ ವಿ ರಾಜೇಂದ್ರ ಅಂತಂದ್ರೆ ಅವ್ರದ್ದು ಹೆಂಗೆ ಕನೆಕ್ಟ್ ಆಗಿದೆ ಒಂದಷ್ಟು ಕೇಸ್ಗಳು, ಮೂಲಗಳೆಲ್ಲಿದೆ ಅವ್ರದ್ದು, ಇವೆಲ್ಲ ನಾವು ಹುಡುಕ್ಬೇಕಲ್ಲ. ಗೊತ್ತಾಗಿ ಇರೋದೇನಿದೆ ನಮ್ಮ ಸತ್ಯವಾಗಿ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀವಿ. ಇದು ಜನಸಾಮಾನ್ಯರಿಗೆ ಬಿಟ್ಟಿದ್ದು. ಯಾಕಂದ್ರೆ ಇಷ್ಟು ಹಗರಣಗಳು ಮಾಡ್ಕೊಂಡಿದ್ರು ಇನ್ನೂ ನಮ್ಮ ನಮ್ಮ ಸಾರ್ವಜನಿಕರು ಇನ್ನೂ ನಾನು ಜೆ ಡಿ ಎಸ್ ಅಭಿಮಾನಿ, ಕಾಂಗ್ರೆಸ್ ಅಭಿಮಾನಿ, ಬಿ ಜೆ ಪಿ ಅಭಿಮಾನಿ ಅಂದ್ಕೊಂಡು ನಿಂತಿದ್ರಲ್ಲ, ಎಂಥ ನಾಚಿಕೆಟ್ಟ ಸಮಾಜದಲ್ಲಿದ್ದೀವಿ ಅಂದ್ಬಿಟ್ಟು ನಾವು ಕೇಳಬೇಕು. ಧನ್ಯವಾದ ಸರ್.